ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯದಲ್ಲಿ ಭಾರತಕ್ಕೆ ಭರ್ಜರಿ ಗೆಲುವು ಸಿಕ್ಕಿದೆ. ಮೂರನೇ ಏಕದಿನ ಪಂದ್ಯದಲ್ಲಿ ಒಂಬತ್ತು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದೆ ಟೀಂ ಇಂಡಿಯಾ. ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯದಲ್ಲಿ ಭಾರತಕ್ಕೆ ಭರ್ಜರಿ ಗೆಲುವು. ಮೂರನೇ ಏಕದಿನ ಪಂದ್ಯದಲ್ಲಿ ಒಂಬತ್ತು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದೆ. ಆಸ್ಟ್ರೇಲಿಯಾ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಇನ್ನೂರ ಮೂವತ್ತ ಆರು ರನ್ನನ್ನು ಗಳಿಸಿತ್ತು. ಭಾರತ ಈ ರನ್ನನ್ನು ಚೇಸ್ ಮಾಡಿದೆ. ಭಾರತದ ಪರವಾಗಿ rohit sharma ಆಕರ್ಷಕ ಶತಕವನ್ನು ಸಿಡಿಸಿದ್ರು. virat kohli ಕೂಡ ಅರ್ಧ ಶತಕವನ್ನು ಸಿಡಿಸಿದ್ರು. ಭಾರತದ ಪರ ಹರ್ಷಿತ್ ರಾಣಾ ನಾಲ್ಕು ವಿಕೆಟ್ಗಳನ್ನು ಪಡೆದರು. ಒಟ್ಟಾರೆಯಾಗಿ ಮೂರು ಏಕದಿನ ಪಂದ್ಯಗಳ ಸರಣಿ ಇದು. ಒಂದರಲ್ಲಿ ಮಾತ್ರ ಟೀಂ ಇಂಡಿಯಾ ಗೆದ್ದಿದೆ. ಎರಡು ಪಂದ್ಯಗಳನ್ನು ಗೆದ್ದಿರುವಂಥ ಆಸ್ಟ್ರೇಲಿಯಾ ಸರಣಿಯನ್ನು ಕೈವಶ ಮಾಡಿಕೊಂಡಿದೆ. ಬಟ್ ಇವತ್ತಿನ ಪಂದ್ಯದ ಕುತೂಹಲ ಏನಿದ್ದದ್ದು ಅಂತ ಹೇಳಿದ್ರೆ, ಟೀಮ್ ಇಂಡಿಯಾ ಕ್ರಿಕೆಟ್ ಇತಿಹಾಸದಲ್ಲಿ ಆಸ್ಟ್ರೇಲಿಯಾದಲ್ಲಿ ವೈಟ್ ವಾಶ್ ಆಗಿರಲಿಲ್ಲ. ಯಾವುದೇ ಸರಣಿ ಬಂದರೂ ಕೂಡ ವೈಟ್ ವಾಶ್ ಆಗಿರಲಿಲ್ಲ ಏಕದಿನ ಸರಣಿಯಲ್ಲಿ. ಸೊ ಆ ಆತಂಕ ಇತ್ತು. ಕಾರಣ, ಕಳೆದ ಎರಡು ಪಂದ್ಯಗಳಲ್ಲೂ ಕೂಡ ಟೀಮ್ ಇಂಡಿಯಾ ನಿರಾಸೆ ರೀತಿಯಲ್ಲಿ ಸೋಲನ್ನು ಕಂಡಿತ್ತು. ಇದರ ಜೊತೆಗೆ ಕೇವಲ ಏಕದಿನ ಕ್ರಿಕೆಟ್ ಮಾದರಿಯಲ್ಲಿ ಮಾತ್ರ ಕಾಣಿಸಿಕೊಳ್ತಾ ಇದ್ದಂಥ virat kohli, rohit sharma ಅವರ ಬ್ಯಾಟ್ ಅಬ್ಬರಿಸಿರಲಿಲ್ಲ. ಸೊ ಈ ಪಂದ್ಯದ ಮೇಲೆ ಸಾಕಷ್ಟು ನಿರೀಕ್ಷೆ ಇತ್ತು. ಅಭಿಮಾನಿಗಳು ಕೂಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಅದರಂತೆ ಟೀಮ್ ಇಂಡಿಯಾ ಗೆಲುವು ಸಾಧಿಸಿದ್ದು ಮಾತ್ರ ಅಲ್ಲ, ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, virat kohli ಹಾಫ್ ಸೆಂಚುರಿಯನ್ನ ಬಾರಿಸಿದ್ದು, rohit sharma ಕೂಡ ಆಕರ್ಷಕ ಸೆಂಚುರಿಯನ್ನ ಬಾರಿಸಿದ್ದು, ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಒಟ್ಟಾರೆಯಾಗಿ ಮೂರು ಪಂದ್ಯಗಳ ಏಕದಿನ ಸರಣಿ ಇದು. ಎರಡು ಪಂದ್ಯಗಳಲ್ಲಿ ಆಸ್ಟ್ರೇಲಿಯಾ ತಂಡ ಈಗಾಗಲೇ ಗೆಲುವನ್ನು ಸಾಧಿಸಿದೆ, ಜೊತೆಗೆ ಸರಣಿಯನ್ನು ಕೂಡ ಗೆದ್ದುಕೊಂಡಿದೆ. ಇವತ್ತಿನ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಗೆದ್ದಿದೆ. rohit sharma ನೂರ ಇಪ್ಪತ್ತ ಒಂದು ರನ್, virat kohli ಎಂಬತ್ ಎಪ್ಪತ್ತು ರನ್ಗಳನ್ನು ಗಳಿಸಿದ್ದಾರೆ, ಎಪ್ಪತ್ತ ನಾಲ್ಕು ರನ್ನನ್ನು ಗಳಿಸಿದ್ದಾರೆ, not out ಆಗಿ ಇದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಏಕದಿನ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಗೆಲುವನ್ನು ಸಾಧಿಸಿದೆ. ಆ ಮೂಲಕ ಈ ಸರಣಿಯನ್ನ ಗೆಲುವಿನೊಂದಿಗೆ ಅಂತ್ಯಗೊಳಿಸಿದೆ. ಆಸ್ಟ್ರೇಲಿಯಾ ವಿರುದ್ಧ virat kohli, rohit sharma ಜೊತೆಯ ಜೊತೆಯಾಟ ತುಂಬ ಅದ್ಭುತವಾಗಿತ್ತು. ಒಂದು ಕಡೆ rohit sharma ಅವರು ಶತಕವನ್ನ ಬಾರಿಸಿದ್ರೆ, ಮತ್ತೊಂದು ಕಡೆ virat kohli ಅರ್ಧ ಶತಕವನ್ನ ಬಾರಿಸಿದ್ರು.
ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಎರಡು ಪಂದ್ಯಗಳು ನಡೆದಂತಹ ಸಂದರ್ಭದಲ್ಲಿ ಒಂದು ಚರ್ಚೆ ಇತ್ತು, virat kohli ವಿದಾಯವನ್ನ ಘೋಷಣೆ ಮಾಡ್ತಾರೆ. ಕಾರಣ, ಅವರು ಎರಡೂ ಪಂದ್ಯಗಳಲ್ಲೂ ಕೂಡ ಮೊದಲ ಬಾರಿಗೆ ಡಕ್ಔಟ್ ಆಗಿದ್ರು. ಸೊ ಮೂರನೇ ಪಂದ್ಯದಲ್ಲಾದರೂ ಅವರ ಬ್ಯಾಟ್ ಸಿಡಿಯುತ್ತಾ, ಕೊಹ್ಲಿಯ ವಿರಾಟ್ ರೂಪ ಪ್ರದರ್ಶನವಾಗುತ್ತಾ ಅನ್ನುವಂಥ ಪ್ರಶ್ನೆಗಳಿತ್ತು. ಜೊತೆಗೆ ಕೇವಲ ಏಕದಿನ ಮಾದರಿಯಲ್ಲಿ ಮಾತ್ರ ಬ್ಯಾಟ್ ಮಾಡ್ತಾ ಇರುವಂಥ virat kohli ಈ ಹಿಂದಿನ ವಿರಾಟ್ ಕೊಹ್ಲಿಯ ಚಾರ್ಮನ್ನು ಉಳಿಸ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಇತ್ತು. ಎಲ್ಲ ಪ್ರಶ್ನೆಗಳಿಗೂ ಕೂಡ virat kohli ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ rohit sharma ಅವರು ಕೂಡ ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ತುಂಬ ಎಫರ್ಟನ್ನು ಹಾಕ್ತಾ ಇದ್ರು, ನೆಟ್ಗಳಲ್ಲಿ ಬೆವರಿಸ್ತಾ ಇದ್ರು, ತೂಕವನ್ನು ಕೂಡ ಕಡಿಮೆ ಮಾಡಿಕೊಂಡಿದ್ದಾರೆ. ಅವರು ಕೂಡ ಸೆಂಚುರಿಯನ್ನು ಬಾರಿಸಿದ್ದಾರೆ. ಇನ್ನು ಏಕದಿನ ಕ್ರಿಕೆಟ್ನ ಕಿಂಗ್ virat kohli ಮತ್ತೊಂದು ದಾಖಲೆಯನ್ನ ಮಾಡಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಎರಡನೇ ಆಟಗಾರ ಅನ್ನುವಂತಹ ಖ್ಯಾತಿಯನ್ನ ಪಡೆದುಕೊಂಡಿದ್ದಾರೆ. ಕುಮಾರ್ ಸಂಗಕ್ಕಾರ ದಾಖಲೆಯನ್ನ ಉಡೀಸ್ ಮಾಡಿದ್ದಾರೆ. ಏಕದಿನದಲ್ಲಿ ನಾನೂರ ಐವತ್ತ ಎರಡು ಪಂದ್ಯಗಳಲ್ಲಿ ಹದಿನೆಂಟು ಸಾವಿರದ ನಾನೂರ ಇಪ್ಪತ್ತ ಆರು ರನ್ ಗಳಿಸಿ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಮೊದಲ ಸ್ಥಾನದಲ್ಲಿದ್ದಾರೆ. ಮತ್ತೊಂದು ಕಡೆ ಇದೀಗ ಇವತ್ತಿನ ಪಂದ್ಯದಲ್ಲಿ ಅರ್ಧ ಶತಕ ಸಿಡಿಸುವ ಮೂಲಕ virat kohli ಎರಡನೇ ಸ್ಥಾನಕ್ಕೇರಿದ್ದಾರೆ. virat kohli ಸದ್ಯ ಇನ್ನೂರ ತೊಂಬತ್ತ ಮೂರು ಪಂದ್ಯಗಳನ್ನು ಆಡಿದ್ದಾರೆ. ಈ ಪೈಕಿ ಹದಿನಾಲ್ಕು ಸಾವಿರದ ಇನ್ನೂರ ಮೂವತ್ತ ಐದು ರನ್ ಗಳಿಸಿದ್ದಾರೆ, ಎರಡನೇ ಸ್ಥಾನದಲ್ಲಿದ್ದಾರೆ. ಕುಮಾರ್ ಸಂಗಕ್ಕಾರ ಶ್ರೀಲಂಕಾ ಆಟಗಾರ, ಶ್ರೀಲಂಕಾದ ಮಾಜಿ ಕ್ಯಾಪ್ಟನ್, ಜೊತೆಗೆ ಏಕದಿನ ಕ್ರಿಕೆಟ್ನ ಸರ್ವಶ್ರೇಷ್ಠ ಆಟಗಾರ ಕುಮಾರ್ ಸಂಗಕ್ಕಾರ ಕೂಡ ಮುನ್ನೂರ ಎಂಬತ್ತ ಎಂಟು ಮುನ್ನೂರ ಎಂಬತ್ತ ಪಂದ್ಯಗಳಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ರನ್ ಗಳಿಸಿ ಮೂರನೇ ಸ್ಥಾನದಲ್ಲಿದ್ದಾರೆ. virat kohli ಇವತ್ತಿನ ಪಂದ್ಯದಲ್ಲಿ ಅರ್ಧ ಶತಕವನ್ನು ಮಾತ್ರ ಸಿಡಿಸಿದ್ದಲ್ಲ, ಅತಿ ಹೆಚ್ಚು ರನ್ ಗಳಿಸಿದ್ದು. ಅಂದರೆ ಏಕದಿನ ಕ್ರಿಕೆಟ್ ಮಾದರಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ್ದ ಆಟಗಾರರ ಪೈಕಿ ಈಗ ಎರಡನೇ ಸ್ಥಾನದಲ್ಲಿದ್ದಾರೆ. ಮೊದಲ ಸ್ಥಾನದಲ್ಲಿರುವಂಥದ್ದು ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್. ಸಚಿನ್ ತೆಂಡೂಲ್ಕರ್ ಬರೋಬ್ಬರಿ ನಾನೂರ ಐವತ್ತ ಎರಡು ಪಂದ್ಯಗಳಲ್ಲಿ ಹದಿನೆಂಟು ಸಾವಿರದ ನಾನೂರ ಇಪ್ಪತ್ತ ಆರು ರನ್ನನ್ನು ಗಳಿಸಿದ್ದಾರೆ. virat kohli ಸದ್ಯ ಇನ್ನೂ ಕೂಡ ಏಕದಿನ ಕ್ರಿಕೆಟ್ನಲ್ಲಿ ಮುಂದುವರಿತಾ ಇದ್ದಾರೆ. ಇದುವರೆಗೂ ಇನ್ನೂರ ತೊಂಬತ್ತ ಮೂರು ಪಂದ್ಯಗಳನ್ನು ಆಡಿದ್ದಾರೆ virat kohli. ಇದರಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಮೂವತ್ತ ಐದು ರನ್ ಗಳಿಸಿದ್ದಾರೆ. ಇದರೊಂದಿಗೆ ಎರಡನೇ ಸ್ಥಾನಕ್ಕೇರಿದ್ದಾರೆ virat kohli. ಕುಮಾರ್ ಸಂಗಕ್ಕಾರ ಅವರ ದಾಖಲೆಯನ್ನು ಉಡೀಸು ಮಾಡಿದ್ದಾರೆ.